Hello friends, welcome to S M Kannada serial. ಇವತ್ತು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಧಾರಾವಾಹಿ ಶುರುನಲ್ಲೇ ಭಾಗ್ಯ ಅವ್ರದ್ದು ಟ್ರಿಪ್ ಹೋಗ್ತಾ ಇರೋ ಬಸ್ ಕೆಟ್ಟು ನಿಂತಿರುತ್ತೆ. ಆಗ ಮಹಿ ಮತ್ತು ಅವರಣ್ಣ ಬೈಕ್ನಲ್ಲಿ ಹೋಗ್ತಾ ಇರ್ತಾರೆ. ಆಗ ಬೈಕ್ ನಿಲ್ಲಿಸಿ, ಅಲ್ಲಿ ನೋಡಣ್ಣ, ನಮಗೂ ಹೀಗೆ ಫ್ಯಾಮ್ಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನ್ನಿಸ್ತಿದೆ. ನಮ್ಮ ಫ್ಯಾಮ್ಲಿ ಜೊತೆ ಬದುಕೋ ಯೋಗ ಅಂತೂ ನಮಗಿಲ್ಲ, ಅಟ್ಲೀಸ್ಟ್ ಸಹಾಯ ಆದರೂ ಮಾಡಿ ಅವರ ಒಬ್ಬರಲ್ಲಿ ಅವರೊಬ್ಬರಲ್ಲಿ ನಾವು ಒಬ್ಬರಾಗೋಣ ಅಂತ ಹೇಳ್ತಾನೆ. ಆಗ ಅವರಣ್ಣ, ಆದರೆ ನಾನು ಬೈಕ್ ಮೆಕ್ಯಾನಿಕ್ಕು, ಅದು ಬಸ್ಸು ಅಂತ ಹೇಳ್ತಾನೆ. ಆಗ ಅವ್ರ ತಮ್ಮ ಏನೋ ಒಂದು ಹೇಳಿ ಕರ್ಕೊಂಬರ್ತಾನೆ. ಇನ್ನೊಂದು ಕಡೆ ಶ್ರೇಷ್ಠ, ಬರಬೇಕಾದ್ರೆ ಎಲ್ಲ ಕರೆಕ್ಟಾಗಿ ನೋಡ್ಕೊಂಬರ್ಬೇಕಲ್ವಾ, ಇಲ್ಲಿ ಬಂದು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂದರೆ ನಮ್ಮ ಟೈಮ್ ವೇಸ್ಟ್ ಆಗಲ್ವಾ ಅಂತ ಹೇಳ್ತಾಳೆ. ಆಗ ಡ್ರೈವರು, ನೋಡಿ ಮೇಡಮ್, ಮನುಷ್ಯರ ನಮ್ಮ ಮಾತು ಕೇಳಲ್ಲ, ಇನ್ನು ಗಾಡಿಗಳು ಕೇಳ್ತಾವ ಅಂತ ಹೇಳ್ತಾನೆ. ಹೀಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು ಮೇಡಮ್ ಅಂತಾನೆ. ಆಗ ಮಹಿ ಮತ್ತು ಅವ್ರ ಅಣ್ಣ ಅವ್ರ ಹತ್ರ ಬಂದು ಏನಾಯಿತು ಸರ್ ಅಂತ ಕೇಳ್ತಾರೆ. ಆಗ ಗಾಡಿ ಕೈ ಕೊಡ್ತು ಅಂತ ಹೇಳ್ತಾರೆ. ನಮ್ಮಣ್ಣ ದೊಡ್ಡ ಮೆಕ್ಯಾನಿಕ್ಕು ಅಂತ ಹೇಳ್ತಾನೆ. ಆಗ ಅವ್ರಣ್ಣ, ನಿನಗೇನು ಕರಿ ಗಾಳಿಗೆ ಬೀಸ್ತೇನೋ, ಬರೀ ಬಿಲ್ಡಪ್ಪೇ ಕೊಡ್ತೀಯಲ್ಲ ಅಂತ ಹೇಳ್ತಾನೆ. ಆಗ ಅವರಣ್ಣ ರಿಪೇರಿ ಮಾಡಿ ಮೇಲೆ ಹತ್ತಿ ಬಸ್ ಮೇಲೆ ಹತ್ತಿ ಎಲ್ಲ ನೋಡ್ತಾನೆ. ಆಗ ಈಗ ಸರಿ ಹೋಗಿದೆ, ಸ್ವಲ್ಪ ವೈರ್ ಕನೆಕ್ಷನ್ ಲೂಸ್ ಆಗಿದೆ, ಮುಂದೆ ನನ್ನ ಫ್ರೆಂಡ್ದೇ ಒಂದು ಮೆಕ್ಯಾನಿಕ್ ಶಾಪ್ ಇದೆ, ಅಲ್ಲಿಗೆ ನಾ ಫೋನ್ ಮಾಡಿ ಹೇಳ್ತೀನಿ, ಅವ್ರು ಮಾಡಿಕೊಡ್ತಾರೆ ಅಂತ ಹೇಳ್ತಾನೆ. ಆಗ ಭಾಗ್ಯ ಅವ್ರಿಗೆ thank you so much ಅಂತ ಹೇಳ್ತಾಳೆ. ಆಗ ಮಹಿ, thanks ಎಲ್ಲ ಬೇಡ ಅಕ್ಕ, ನಿಮ್ಮನ್ನೆಲ್ಲ ನೋಡಿದಾಗ ನಮಗೆ ನಮ್ಮ ಫ್ಯಾಮ್ಲಿ ನೆನಪಾಯಿತು ಅಂತಾನೆ. ಆಗ ಭಾಗ್ಯ, ಓ ನಿಮ್ಮ ಫ್ಯಾಮ್ಲೀಲಿ ಇಷ್ಟೊಂದು ಜನ ಇದ್ದಾರಾ ಅಂತ ಕೇಳ್ತಾಳೆ. ಆಗ ಅಣ್ಣ ತಮ್ಮ ಇಬ್ಬರು ಫೀಲಿಂಗಲ್ಲಿ ಮುಖ ಮುಖ ನೋಡ್ಕೊತಿರ್ತಾರೆ. ಆಗ ಭಾಗ್ಯ, ಅಯ್ಯಯ್ಯೋ ನಾ ಕೇಳಿದ್ದೇನಾದರೂ ತಪ್ಪಾಯ್ತಾ? ಆಗ ಅವನು, ಇಲ್ಲ ಇಲ್ಲ ಅಕ್ಕ, ನೀವೇನೂ ತಪ್ಪು ಮಾತಾಡಿಲ್ಲ, ನಿಮ್ಮ ಫ್ಯಾಮ್ಲೀಲಿ ಇಷ್ಟು ಜನ ಇದ್ದಾರೆ ಅಂದ್ರಲ್ಲ, ಅದಕ್ಕೆ ಎಮೋಷ್ನಲ್ ಆದೆ ಅಂತಾನೆ. ನಮ್ಮ ಮನೇಲಿ ಇಷ್ಟು ಜನ ಎಲ್ಲ ಇಲ್ಲ, ನಾವು ನಾಲ್ಕು ಜನ ಗಂಡು ಮಕ್ಳು ಅಷ್ಟೇ ಇರೋದು ಅಂತಾನೆ. ಒಬ್ಬ ಅಪ್ಪ ಇದ್ದಾನೆ, ಅವನಿದ್ರು ಇಲ್ದಂಗೆ ಅಂತಾನೆ. ನಮಗೆ ಫ್ಯಾಮ್ಲಿ ಅಂತ ಏನಿಲ್ಲ, ಅಮ್ಮನೂ ಇಲ್ಲ, ನಾವು ನಾಲ್ಕು ಜನ ನಮಗೆ ಎಲ್ಲ ಅಂತ ಹೇಳ್ತಾನೆ. ಆಗ ಭಾಗ್ಯ, ಹಾಗೆಲ್ಲ ಅನ್ಕೋಬೇಡಿ, ನಿಮಗೆ ಅಂತ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾಳೆ. ಆಗ ಅವರಣ್ಣ ಅವ್ರ ತಮ್ಮನ ಸಮಾಧಾನ ಮಾಡಿ, ಇದೆಲ್ಲ ಬೇಕೇನೋ, ಹೊರಡೋಣ ಬಾ ಅಂತ ಹೊರಡೋಕೆ ರೆಡಿ ಆಗ್ತಾನೆ. ಆಗ Aadi, thank you so much brother, ನೀವು ಬಂದಿದ್ದು ತುಂಬ ಹೆಲ್ಪ್ ಆಯಿತು ಅಂತ ಶೇಕ್ ಹ್ಯಾಂಡ್ ಕೊಡೋಕೆ ಹೋಗ್ತಾನೆ. ಆಗ ಅವನು ಕೈಯೆಲ್ಲ ತುಂಬ ಗಲೀಜಿದೆ ಅಂತಾನೆ. ಆಗ ಆದಿ, ಅಯ್ಯೋ ಅದರಲ್ಲಿ ಏನಿದೆ, ಕೆಲಸದ ಕಲೆ ತಾನೇ, ಏನು ಬೇಜಾರಿಲ್ಲ, ಕೊಡಿ ಕೈ ಅಂತ ಶೇಕ್ ಹ್ಯಾಂಡ್ ಕೊಡ್ತಾನೆ. ಆಗ ಆದಿ, ದುಡ್ಡೆಷ್ಟಾಯಿತು ಹೇಳಿ ಅಂತ ಕೇಳ್ತಾನೆ. ಆಗ ಮಹಿ, ಅಕ್ಕ ಹೇಳಿದಲ್ಲ. ಆಗ ಆದಿ ಅವ್ನ ಕಾರ್ಡ್ ಕೊಟ್ಟು, ನಿಮ್ಗೇನೇ ಹೆಲ್ಪ್ ಬೇಕಂದ್ರೂ ಈ ಅಡ್ರೆಸ್ಸಿಗೆ ಬನ್ನಿ, ಕೇಳಿ ಕೆಲಸ ಕೊಡ್ತೀವಿ ಅಂತ ಅಂತಾರೆ. ಆಗ ಮಹಿ, ನಿಜ ಹೇಳಬೇಕು ಅಂದರೆ ನಿಮ್ಮದು ಅಕ್ಕಂದು ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಡ್ತಾನೆ. ಆಗ ಎಲ್ಲರೂ ಒಂದು ಒಂದು ಕ್ಷಣ ಗ್ರಾ ಗಾಬರಿ ಆಗಿಬಿಡ್ತಾರೆ. ಆಗ ಕುಸುಮಾಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಭಾಗ್ಯ, ನೀವು ಅಂದ್ಕೊಂಡಿರೋ ಹಾಗೆ ನಾವು ಗಂಡ ಹೆಂಡತಿ ಅಲ್ಲ, ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳ್ತಾರೆ. ಅವ್ರ ಅಣ್ಣ ಸಾರಿ, ಅವ್ನು ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟ, ನಾವು ಹೊರಡ್ತೀವಿ ಅಂತ ಹೊರಡ್ತಾರೆ. ಆಗ ಕುಸುಮ ಎಲ್ಲರೂ ಹತ್ತಿದ್ರು, ಅವಳು ಅವ್ರ ಹತ್ರ ಬಂದು ದುಡ್ಡು ಕೊಟ್ಟು, ಇಬ್ಬರು ಜೋಡಿ ನೋಡಿ ತುಂಬ ಚೆನ್ನಾಗಿದೆ ಅಂದ್ರಲ್ಲ, ಅದಕ್ಕೆ ಈ ದುಡ್ಡು ತಗೊಳ್ಳಿ ಅಂತ ಖುಷಿಯಿಂದ ಕೊಡ್ತಾಳೆ. ಆಗ ಅವರು ನೀವೇನಾಗಬೇಕು ಭಾಗ್ಯ ಅವ್ರಿಗೆ ಅಂತ ಕೇಳಿದಾಗ, ನಾನು ಅವಳ ಗಂಡನ ಅಮ್ಮ, ಅವಳ ಅತ್ತೆ ಅಂತ ಹೇಳ್ತಾರೆ. ಆಗ ಅವರಿಬ್ಬರು ಕನ್ಫ್ಯೂಸ್ ಆಗಿ ಅವ್ರ ಅತ್ತೆನಾ ಅಂತ ಗಲಿಬಿಲಿಗೊಂಡ್ಕೊಂಡು ಇರಲಿ ಬಿಡು ಅಂತ ಹೋಗ್ತಾರೆ. ಇನ್ನೊಂದು ಕಡೆ ತನ್ಮಯ್ ಬಸ್ಸಲ್ಲಿ ಕೂತಾಗ ಎಲ್ಲರೂ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಏನಿದು ಬೋರಿಂಗ್ ಜರ್ನಿ, ನನಗೆ ಬೋರ್ ಆಗ್ತಿದೆ ಅಂತ ಹೇಳ್ತಾನೆ. ಆಗ ಆದಿ ಡ್ರೈವರ್ ಸಾಂಗ್ ಹಾಕಿ ಬಸ್ಸಲ್ಲಿ ಅಂತ ಹೇಳಿ ಹಾಡು ಹಾಕಿಸ್ತಾನೆ. ಆಗ ತನ್ಮಯ್ ಮತ್ತು ತನ್ವಿ ಇಬ್ಬರು ಡ್ಯಾನ್ಸ್ ಮಾಡ್ತಾರೆ. ಎಲ್ಲರೂ ಖುಷಿಯಿಂದ ನೋಡ್ತಾ ಇರ್ತಾರೆ. ಹಾಗೆ ಕುಸುಮ ಅದನ್ನೆಲ್ಲ ನೋಡ್ತಾ ನೋಡ್ತಾ ಅಲ್ಲೇ ಕಣ್ಣು ಮುಚ್ಕೊಂಡು ಮಲ್ಕೊತಾಳೆ. ಕನಸಲ್ಲಿ ಆದಿ ಮತ್ತು ಭಾಗ್ಯ ಇಬ್ಬರು ಡ್ಯೂಯೆಟ್ ಹಾಡೋ ಥರ ಕನಸು ಕಾಣ್ತಾ ಇರ್ತಾಳೆ. ಆ ಕನಸಲ್ಲಿ ಆದಿ ಭಾಗ್ಯಂಗೆ ಹೂ ತಂದು ಕೊಡೋದು, ಹೂ ಮುಡ್ಸೋದು ಎಲ್ಲ ಮಾಡ್ತಾ ಇರ್ತಾನೆ. ಕನಸು ಕಾಣ್ತಾ ಕುಸುಮ ಅಲ್ಲೇ ಮಲ್ಕೊಂಡಿರುವಾಗ ಜೋರಾಗಿ ಡ್ರೈವರ್ ಬ್ರೇಕ್ ಹಾಕ್ಬಿಡ್ತಾನೆ. ಆವಾಗ ಎಲ್ಲರೂ ಒಂದು ಕ್ಷಣ ಎದ್ಬಿಟ್ಟು ಗಾಬರಿ ಆಗ್ತಾರೆ. ಆಗ ಕುಸುಮ, ಏ ಕನಸೆಲ್ಲ ಹಾಳಾಯಿತು, ಏ ಡ್ರೈವರ್ ಏನಾಯ್ತಪ್ಪ ಅಂತ ಕೇಳ್ತಾಳೆ. ಆಗ ಡ್ರೈವರ್, ಯಾರೋ ಹೆಂಗಸು ದಾರೀಲಿ ನಿಂತಿದ್ದಾರೆ ಮೇಡಮ್, ನಮ್ಮ ಗಾಡಿ ಹತ್ರನೇ ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಆದಿ ಯಾವುದೋ ಹೆಂಗಸ ಅಂತಾನೆ. ಆಗ ಎಲ್ಲರೂ ಯಾರಿರ್ಬೋದು ಅಂತ ನೋಡ್ತಾ ಇರ್ತಾರೆ. ಆ ಹುಡುಗಿ ಬಸ್ ಹತ್ಕೊಂಡ್ಬರ್ತಾಳೆ. ಹಾಯ್ ಆದಿ ಅಂತ ಹೇಳ್ತಾಳೆ. ಆಗ ಆದಿ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಏನು ಆದಿ ಹಾಯ್ ಹೇಳಿದ್ರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಅಂತ ಅಂತಾಳೆ. ಆಗ ಆದಿನೂ ಬೇಕಾಬಿಟ್ಟಿ ಹಾಯ್ ಅಂತಾನೆ. ಆಗ ಕುಸುಮ, ಈ ಟ್ರಿಪ್ ಹಾಳು ಮಾಡೋಕ್ಕೆ ಈ ಇಬ್ಬರು ಮನೆ ಹಾಳು ಸಾಲದು ಅಂತ ಇವಳೊಬ್ಳು ಒಕ್ಕರಿಸಿದ್ಲು ಅಂತ ಅನ್ಕೊಂತಿರ್ತಾಳೆ. ಆಗ ಆದಿ, ಅಲ್ಲ ನೀವು ಅಂತ ಕೇಳ್ತಾನೆ. ಆಗ ಅವಳು, ನೀವು ಹೋಗ್ತಾ ಇದ್ದೀರಲ್ಲ ಕಾಡು ಹಳ್ಳಿ, ನಮ್ಮ ಮನೆ ಇರೋದು ಅಲ್ಲೇ, ಅದಕ್ಕೆ ಹೋಗ್ತಾ ನಿಮ್ಮನ್ನ ಜಾಯ್ನ್ ಆಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಆಗ ಕುಸುಮ ಅವಳನ್ನೇ ನೋಡ್ತಾ ಮನಸ್ಸಲ್ಲಿ, ಅಲ್ಲ ಇವಳ ಮನೆ ಅಲ್ಲೇ ಇರೋದಾದರೆ ಬಸ್ಸಿತ್ತು ತಾನೇ, ಅದರಲ್ಲೇ ಹೋಗ್ಬೋದಿತ್ತು ತಾನೇ, ನಮ್ಮ ಜೊತೆನೇ ಯಾಕೆ ಬರಬೇಕಿತ್ತು ಅಂತ ಹೇ ಅನ್ಕೊಂತಿರ್ತಾಳೆ. ಆಗ ಅವಳು, ಆದಿ ನಿಮ್ಮ ಜೊತೆ ಬರ್ಬೋದಲ್ವಾ ಅಂತ ಕೇಳ್ತಾಳೆ. ಆಗ ಆದಿ ಏನು ಮಾತಾಡದೆ ಬರೀ ಅದು ಅದು ಅಂತ ಹೇಳ್ತಾ ಇರ್ತಾನೆ. ನೀವು ಸುಮ್ಮನೆ ಇರೋದು ನೋಡಿದರೆ ಬರೋಕೆ ಇಷ್ಟ ಅಂತ ಹೇಳ್ ಹೇಳಿ ಅವಳು ಬಂದು ಅವನ ಪಕ್ಕದಲ್ಲೇ ಕೂತ್ಕೊತಾಳೆ. ಆಗ ಪೂಜಾ ಅಲ್ಲೇ ಅವ್ರ ಅಕ್ಕನ ಹತ್ರ ಎದ್ದು ಬಂದು, ಅಕ್ಕ ಯಾರಿದ್ದು ಅಂತ ಕೇಳ್ತಾಳೆ. ಅವತ್ತು ನಿಮ್ಮ ಭಾವನ ಮೇಲೆ ಕಂಪ್ಲೇಂಟ್ ಕೊಟ್ಟು ಪ್ರಾಬ್ಲಮ್ ಮಾಡಿದಲ್ಲ ಅವರೇ ಇವರು ಅಂತ ಹೇಳ್ತಾಳೆ. ಇವ್ರೇನು ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಕೇಳ್ತಾಳೆ. ಆಗ ಭಾಗ್ಯ, ಅಯ್ಯೋ ನನಗೇನೆ ಗೊತ್ತು, ಇದೊಳ್ಳೆ ಚೆನ್ನಾಗೈತಲ್ಲ ಅಂತ ಹೇಳಿ ಸುಮ್ಮನಾಗ್ತಾಳೆ. ಇನ್ನೊಂದು ಕಡೆ ತಾಂಡವ್ ಶ್ರೇಷ್ಠಂಗೆ ಕೇಳ್ತಿರ್ತಾನೆ, ಯಾರು ಇವಳು ಅಂತ. ಆಗ ಶ್ರೇಷ್ಠ ಕೋಪ ಮಾಡಿಕೊಂಡು, ನಂಗೇನು ಗೊತ್ತು, ನಾನೇನು ಸೆನ್ಸ್ ಆಫ್ ಮಾಡೋಳ, ಜಗತ್ತಲ್ಲಿರೋರೆಲ್ಲ ನಂಗೆ ಗೊತ್ತಿರೋದಕ್ಕೆ ಅಂತ ಕೋಪ ಮಾಡ್ಕೊತಾಳೆ. ಆಗ ಆದಿ, ಅಲ್ಲ ಟ್ರಿಪ್ ಹಾಳು ಮಾಡೋದಕ್ಕೆ ನೀ ಯಾರಾದರೂ ಕರ್ಸಿರ್ತೀಯ ಅನ್ನೋದು ನನಗೆ ಅನಿಸುತ್ತೆ ಅಂತ ಹೇಳಿದ. ಒಂದು ಕಡೆ ಆದಿ ಮತ್ತು ಆ ಹುಡುಗಿ ಇಬ್ಬರು ನಗ್ತಾ ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಬ ಕುಸುಮಂಗೆ ಕೋಪ ಬರ್ತಾ ಇರುತ್ತೆ. ಆಗ ಕುಸುಮ, ಅಲ್ಲಮ್ಮ ನಿನ್ನ ಹೆಸ್ರು ಏನಂದೆ ಅಂತ ಕೇಳ್ತಾಳೆ. ಆಗ ನನ್ನ ಹೆಸರು ಸೌಂದರ್ಯ ಅಂತ ಹೇಳ್ತಾಳೆ. ನಿಮ್ಗೆ ನಿಮಗೆ ನಾವಿಲ್ಲಿ ಬರೋ ವಿಷಯ ಯಾರು ಹೇಳಿದ್ದು ಅಂತ ಕೇಳ್ತಾಳೆ. ಆಗ ಆದಿ ಅಂತ ಹೇಳ್ತಾನೆ ಹೇಳ್ತಾಳೆ. ಆಗ ಆದಿ ಒಂದು ಕ್ಷಣ ಗಾಬರಿ ಆಗ್ತಾನೆ. ಆಗ ಸೌಂದರ್ಯ, ಏನಿಲ್ಲ ಜೋಕ್ ಮಾಡಿದೆ ಅಂತ, ಇಷ್ಟೊತ್ತಿಗೆ ಅಲ್ಲೇ ನಿಂಗೊಂದು ಕಾಲ್ ಬರಬೇಕಾಗಿತ್ತು ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಆದಿ ಅವ್ರ ಅತ್ತೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಯಾರು ಯಾರಾದರೂ ಬಂದ್ರ ಬಸ್ಸಲ್ಲಿ ಅಂತ ಕೇಳ್ತಾರೆ. ಆಗ ಆದಿ ಹೇಳ್ತಾನೆ, ಸಂದ ಸೌಂದರ್ಯ ಅವರ ಅಂತ. ಆಗ ಅವರು ನಮ್ಮ ಲೇಡೀಸ್ ಕ್ಲಬ್ ಮೆಂಬರ್ ಅವರು, ಅವರು ಹೀಗೆ ಕಾಡುಹಳ್ಳಿಗೆ ಹೋಗ್ತೀನಿ ಅಂತ ಹೇಳಿದರು, ಅದಕ್ಕೆ ನಿಮ್ಮನ್ನ ಜಾಯ್ನ್ ಆಗೋಕೆ ಹೇಳಿದೆ ಅಂತ ಹೇಳಿ ಮಾತಾಡಿ ಫೋನ್ ಇಡ್ತಾರೆ. ಆಗ ಕುಸುಮ ಒಮ್ಮೆಲೆ ಪ್ಲ್ಯಾನ್ ಮಾಡಿ ಕಿರ್ಚ್ತಾಳೆ, ಯಾಕೋ ನಂಗೆ ಹೊಟ್ಟೆ ತೊಳಸ್ದಂಗೆ ಆಗ್ತಿದೆ, ನಂಗೆ ವಾಮಿಟ್ ಬಂದಂಗೆ ಆಗ್ತಿದೆ, ನಾನು ಕಿಟಕಿ ಕಡೆ ಜಾಗ ಬೇಕು ಅಂತ ಹೇಳ್ತಾಳೆ. ಆಗ ತನ್ಮಯ್ ನನ್ನ ಜಾಗದಲ್ಲಿ ಕೂತ್ಕೋ ಬಾ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ನಾನು ಆದಿ ಜಾಗದಲ್ಲೇ ಕೂತ್ಕೊಳ್ಳೋದು ಅಂತ ಹೇಳಿ ಹೋಗಿ ಕೂತ್ಕೊತಾಳೆ. ಆಗ ಸೌಂದರ್ಯನ ತನ್ನ ನನ್ನ ಪಕ್ಕದಲ್ಲೇ ಕೂತ್ಕೋಬೇಕು, ನೀನು ಸುಂದರವಾಗಿದ್ದೀಯಾ ಅಂತ ಹೇಳಿ ಚಮಕಾಯಿಸ್ತಾರೆ. ಇನ್ನೊಂದು ಕಡೆ ಆದಿ ಹಿಂದೆ ಹೋಗಬೇಕು ಅಂತ ಎದ್ದು ನಿಂತ್ಕೊತಾನೆ. ಜೋರಾಗಿ ಬ್ರೇಕ್ ಹಾಕಿದ್ರಿಂದ ಭಾಗ್ಯನ ಹತ್ರನೇ ಬಂದು ಕೂತ್ಕೊಂಡ್ಬಿಡ್ತಾನೆ. ಆಗ ಒಂದು ಸ್ವಲ್ಪ ಹೊತ್ತಿಗೆ ಸೌಂದರ್ಯ, ಬನ್ನಿ ಇನ್ನೊಬ್ಬರು ಹೋಗಿ ಹಿಂದೆ ಕೂತ್ಕೊಳ್ಳೋಣ ಅಂತ ಆದಿಗೆ ಹೇಳ್ತಾಳೆ. ಆಗ ಕುಸುಮ, ನೀ ಎಲ್ಲಿ ಹೋಗಂಗಿಲ್ಲ, ಇಷ್ಟು ಮುದ್ದಾಗ್ದಿ ಮುದ್ದಾಗಿದೆಯಾ, ನನ್ನ ಪಕ್ಕದಲ್ಲೇ ಕೂತ್ಕೋಬೇಕು ಅಂತ ಹೇಳ್ತಾಳೆ. ಆಗ ಹಾಗೆ ಮಾತಾಡ್ತಾ ಮಾತಾಡ್ತಾ ಆದಿ ಮಹಿ ಹೇಳಿದ ಮಾತನ್ನು ನೆನಪಿಸ್ಕೋತಾ ಇರ್ತಾನೆ ಬಸ್ಸಲ್ಲೇ ಕೂತ್ಕೊಂಡು. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.